ದ್ವಿತೀಯ ಪಿ ಯು ಸಿ ಇತಿಹಾಸದಲ್ಲಿರ್ತಕ್ಕಂಥ ಎಲ್ಲ ಹೊಂದಿಸಿ ಬರೆಯಿರಿ. ಈ ಒಂದು ವಿಡಿಯೋ ನೋಡಿದರೆ ಐದು ಅಂಕ ನಿಮ್ಮ ಒಂದು ಪಾಕೆಟಲ್ಲಿ. ಹಾಗಿದ್ರೆ ವಿಡಿಯೋನ ಕೊನೆ ತನಕ ನೋಡಬೇಕು. ಯಾವುದಪ್ಪ ಇದು ಟಾಪಿಕ್ ಅಂತಂದರೆ ಐದು ಅಂಕದ ಹೊಂದಿಸಿ ಬರೆಯಿರಿ. ಪ್ರತಿಯೊಂದು ಹೊಂದಿಸಿ ಬರೆಯರನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ, ಅಂದರೆ ಮ್ಯಾಚ್ the following. Okay, ಹಾಗಿದ್ರೆ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ಥರದ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ. ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಒಂದು ಇತಿಹಾಸದ ಐದು ಅಂಕದ ಒಂದು ಪ್ರಶ್ನೆ ನಿಮ್ಮ ಪಾಕೆಟಲ್ಲಿ ಅಂತ ಹೇಳ್ತಾ ನಡೀರಿ. ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಸಂಪೂರ್ಣವಾಗಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಎಲ್ಲ ಹೊಂದಿಸಿ ಬರೆಯಿರಿಯನ್ನು ನಾನು ಕೊಡ್ತಾ ಇದ್ದೇನೆ. ಜಸ್ಟ್ ಇವನ್ನಷ್ಟೇ ನೋಡಿಕೊಂಡು ಇವನ್ನಷ್ಟೇ ಪ್ರಾಕ್ಟೀಸ್ ಮಾಡಿದರೂ ಸಹ ನೀವು ಐದು ಅಂಕದ ಹೊಂದಿಸಿ ಬರೆಯಿರಿ ಆರಾಮಾಗಿ ಬರಿತೀರ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೆ ನಾನು. ಆ ರೀತಿ ನೀವು ಬರಿಬೋದು, ಲಿಂಕ್ ಮಾಡಿ ಅದನ್ನು ನೀವು ಬರಿಬೋದು, ನಿಮ್ಗೆ ಗೊತ್ತಾಗುತ್ತೆ, ಆದರೂ ನೀವು ಆರಾಮಾಗಿ ಬರೀತೀರ. ಓಕೆ, ಕುಜಲ್ ಕ್ಯಾಡ್ಪೈಸಸ್ ಕುಜಲ್ ಕ್ಯಾಡ್ಪೈಸಸ್ ಎಲ್ಲಿ ಬರ್ತಾನೆ? ಕುಶಾನರಲ್ಲಿ ಬರ್ತಾನೆ. ಕುಶಾನ ಅಂತಂದ ತಕ್ಷಣ ನೀವು ಆಲ್ರೆಡಿ ಓದಿರ್ತೀರ, ಕುಶಾನರ ದೊರೆ. ಒಂದನೇ ಕೃಷ್ಣ ಏನು ಮಾಡ್ತಾನೆ ಅಂತಂದರೆ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸ್ತಾನೆ. ನಾ ತಾವು ನೋಡಿದಿರ, ಗೊತ್ತಿರ್ತಕ್ಕಂಥದ್ದು. ಇನ್ನು ಚಿಕ್ಕ ಚಿಕ್ಕ ದೇವರಾಜ ಒಡೆಯರು ಎಲ್ಲಿ ಬರ್ತಾರೆ ಗೊತ್ತಿ ಓಕೆ, ನಾನಿಲ್ಲಿ ಮಾರ್ಕ್ ಮಾಡಿದ್ದೇನೆ, ಓಕೆ, ಗೊತ್ತಿದ್ರೆ ಬರೀರಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ರಾಮಾನುಜಾಚಾರ್ಯರನ್ನು ನೋಡೋಣ. ರಾಮಾನುಜಾಚಾರ್ಯರು ಇಲ್ಲಿ ನೋಡಿ, ಅಲಿಗರ್ ಚಳುವಳಿಗೂ ರಾಮಾನುಜಾಚಾರ್ಯರಿಗೂ ಒಂದಕ್ಕೊಂದು ಲಿಂಕ್ ಇಲ್ಲ. ಕುಶಾನರ ದೊರೆ ಆಗಿದೆ, ನಾವು ಕೋಟಿ ನಾರಾಯಣ ಆಗಿದೆ, ಕೈಲಾಸನಾಥ್ ದೇವಾಲಯವೂ ಆಗಿದೆ. ಇಲ್ಲಿ ಹಾಗಿದ್ರೆ ರಾಮಾನುಜಾಚಾರ್ಯರು ಅಂತಂದರೆ ಶ್ರೀರಂಗ ಮಠದ ಮುಖ್ಯಸ್ಥರು. ಸರ್ ಅಹ್ಮದ್ ಖಾನ್ ಅಲಿಗರ್ ಚಳುವಳಿಯ ಮುಖ್ಯಸ್ಥರಾಗಿರ್ತಕ್ಕಂಥದ್ದು. ಇನ್ನು ಒಂದು ಉಳಿತು, ಅದನ್ನೇ ನಾವು ಕೋಟಿ ನಾರಾಯಣ ಗೊತ್ತಾಗಿರ್ತಕ್ಕಂಥದ್ದು. ಸಿಂಪಲ್, ಈ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಇಲ್ಲಿ ಆರ್ ಡಿ ಬ್ಯಾನರ್ಜಿ ಅಂತ ಇದೆ. R D Banerjee R D ಬ್ಯಾನರ್ಜಿಗೆ ಏನಂತಂದರೆ ಸಿಂಧೂ ನದಿ ನಾಗರಿಕತೆಯಲ್ಲಿ ಬರ್ತಕ್ಕಂಥ ಒಂದು ಶಬ್ದ ಇದು, ಹೆಸರು. ಮೆಹೆಂಜೋದಾರು ಸಂಶೋಧನೆ. ಮೂರನೇ ಸೋಮೇಶ್ವರ ಏನು ಬರುತ್ತೆ? ಮೂರನೇ ಸೋಮೇಶ್ವರ ಅಭಿಲಾಷಿತಾರ್ಥ ಚಿಂತಾಮಣಿ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನು ಬರುತ್ತೆ ನೋಡಬೇಕು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನು ಬರುತ್ತೆ? ಎರಡನೇ ಇಬ್ರಾಹಿಂ ಆದಿಲ್ ಶಾ ಜಗದ್ಗುರು ಬಾದ್ಶಾ. ಮೆಕಾಲೆ ಮೆಕಾಲೆ ಏನು ಬರುತ್ತೆ? ಭಾರತದ ಶಿಕ್ಷಣದ ಇಂಗ್ಲಿಷ್ ಶಿಕ್ಷಣದ ರೂವಾರಿ ಅಂಬೇಡ್ಕರ್. ಅಸ್ಪೃಶ್ಯತೆಯ ನಿರಾ ನಿವಾರಣೆ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ನಾನು ನೋಡ್ ತೋರಿಸ್ತಾ ಹೋಗ್ತಾ ಇದ್ದೇನೆ, ನೀವು ಜಸ್ಟ್ ನೋಡಿ. ಒಂದನೇ ಕ್ರಿ ಒಂದನೇ ರಾಜೇಂದ್ರ ರಾಜೇಂದ್ರ ಚೋಳ ಏನಾಗುತ್ತೆ? ಗಂಗೈಕೊಂಡ ಚೋಳ. ಪಂಪ ಆದಿಕವಿ. ಕನೋಜಿ ಆಗ್ರೆ ಮರಾಠರ ನೌಕಾದಳಪತಿ. ಇನ್ನು ನೆಕ್ಸ್ಟ್ ಏನಂತಂದರೆ ಆಲೂರು ವೆಂಕಟರಾವ್ ಕರ್ನಾಟಕ ಗತವೈಭವ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಲ್ಲಿ ನೋ ಇಲ್ಲಿ ನೋಡಿ, ಮೀರಾಬಾಯಿ ಅಂತ ಇದೆ, ಕೃಷ್ಣನ ಭಕ್ತೆ. ಎರಡನೇ ಬಹದ್ದೂರ್ ಶಾ ಇವರು ಭಾರತದ ಸಾರಿ ಕೊನೆಯ ಮೊಘಲ್ ದೊರೆ ಆಗಿರ್ತಕ್ಕಂಥವ್ರು ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಮಿಷನ್, ಅಂಬೇಡ್ಕರ್ ಕರಡು ಸಮಿತಿ, ರಾಜಾ ರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ಇನ್ನು ಹುಯೆನ್ ಸ್ಯಾಂಗ್, ಹುಯೆನ್ ಸ್ಯಾಂಗ್ ಏನು? ಹುಯೆನ್ ಸ್ಯಾಂಗನ ಸಿಯುಕಿ, ರನ್ನ, ಗದಾಯುದ್ಧ, ಮೊಹಮ್ಮದ್ ಗವಾನ್ ಮದರ್ಸಾ, ರಾಜ ತೊಡರಮಲ್ಲ ಕಂದಾಯ ಪದ್ಧತಿ, ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ. ಓಕೆ, ಇನ್ನು ಕೌಟಿಲ್ಯ ಅರ್ಥಶಾಸ್ತ್ರ, ಉತ್ತರ ಮೇರೂರು ಶಾಸನ ಏನು ಬರ್ತದೆ? ಚೋಳರ ಗ್ರಾಮಾಡಳಿತ ಬರ್ತಕ್ಕಂಥದ್ದು. ಹಾಗೆ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ ಆಗಿರ್ತಕ್ಕಂಥದ್ದು. ಹರ್ಡೇಕರ್ ಮಂಜಪ್ಪ ಏನು ಕರ್ನಾಟಕದ ಗಾಂಧಿ, ಒಂದು ಮಾರ್ಕ್ಸಿಗೂ ಬರ್ತಕ್ಕಂಥ ಕ್ವಶನ್. ಸೊ ಸ್ವಲ್ಪ ನೋಡ್ಕೊಳ್ಳಿ, ಇವೆಲ್ಲ ನೋಡ್ಕೊಂಬಿಡಿ. ಸಿಂಪಲ್ ಆಗಿ ನಾನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ. ನಿಮ್ಗೆ ಬೇಕಂದರೆ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದು ಇನ್ನೂ ಬೇಕಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಅಲ್ಲಿ ಹುಡುಕಿ ಸಿಗುತ್ತೆ. ನಾನು ಹಾಕಿದ್ದೇನೆ, ಅದನ್ನು ಸೆಂಡ್ ಮಾಡಿದ್ದೀನಿ, ನೀವು ಹೋಗಿ ನೋಡಿ. ಇದೆಲ್ಲವೂ ತುಂಬ ತುಂಬ ಅಂದರೆ ತುಂಬ important questions, model questions. Okay, ಈಗ ನೆಕ್ಸ್ಟ್ ಅವು ಮಾಡಲ್ ಆಯಿತು. ಆ್ಯನ್ಯುವಲ್ ಎಕ್ಸಾಮ್ದು, ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು ನೋಡಿ. ವಿಶಾಖದತ್ತನ ಮುದ್ರಾ ರಾಕ್ಷಸ, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ. ನೋಡಿ ಅಲ್ಲಿ ಕೇಳಿರ್ತಕ್ಕಂಥ ಪದೇ ಪದೇ ರಿಪೀಟ್ ಆಗುತ್ತೆ. ಇಲ್ಲಿ ರಿಪೀಟ್ ಆಗಿದ್ದನ್ನು ನಾನು ಹೇಳ್ತಾ ಹೋಗ್ತೇನೆ. ವಿಶಾಖದತ್ತನ ಮುದ್ರಾ ರಾಕ್ಷಸ, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಅಕ್ಬರ್ ದಿನ್ ಇ ಇಲಾಹಿ ಧರ್ಮ ಅದೊಂದು, ಆಲೂರು ವೆಂಕಟರಾವ್ ನೋಡಿ ರಿಪೀಟ್ ಆಯಿತು. ಲಾರ್ಡ್ ಕಾರ್ನ್ವಾಲಿಸ್ ಕಾಯಂ ಜಮೀನ್ದಾರಿ ಪದ್ಧತಿ ಎರಡು ಸಾವಿರದ ಹದಿನೈದರಲ್ಲಿ. ಇದು ಆ್ಯನ್ಯುವಲ್ ಎಕ್ಸಾಮ್. ಸಪ್ಲಿಮೆಂಟ್ರಿ ಎಕ್ಸಾಮಲ್ಲಿ ಯಾವುದಾದ್ರೂ ರಿಪೀಟ್ ಆಗಿದೆಯಾ ನೋಡೋಣ. ಇಲ್ಲಿ ಯಾವುದೂ ರಿಪೀಟ್ ಆಗಿಲ್ಲ, ತಾವು ಜಸ್ಟ್ ನೋಡ್ಕೊಂಬಿಡಿ. ಇನ್ನು ಇಲ್ಲಿ ಯಾವುದಾದ್ರೂ ರಿಪೀಟ್ ಆಗಿದೆಯಾ? ರಿಪೀಟ್ ಆಗಿದೆ, ನೋಡೋಣ. ಇಲ್ಲಿ ಕಾನಿಷ್ಕ, ಕಾನಿಷ್ಕನ ಮೇಲೆ ಒಂದು ಕ್ವಶನ್ ಬಂದಿದೆ. ಓಕೆ, ಸುಲೈಮಾನ್ ಅರಬ್ ಪ್ರವಾಸಿ, ಎಲ್ಲ ಸ್ವಲ್ಪ ನೋಡಿ. ಗಂಗಾಧರರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ, ರಿಪೀಟ್ ಆಗಿಲ್ಲ. ಓಕೆ, ಮತ್ತೆ ರಿಪೀಟ್ ಆಯಿತು. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ ರಿಪೀಟ್ ಆಗಿದೆಯಾ? ಹರ್ಡೇಕರ್ ಮಂಜಪ್ಪ ಕರ್ನಾಟಕ, ಹರ್ಡೇಕರ್ ಮಂಜಪ್ಪ, ಎಸ್ ಎನ್ ಹರ್ಡೇಕರ್ ನೋಡಿ, ಹಿಂದೂಸ್ತಾನ್ ಸೇವಾದಳ. ಅಕ್ಬರ್ ದಿನ್ ಇ ಇಲಾಹಿ ರಿಪೀಟ್ ಆಯಿತು. ಪಾಯಿಯಾನ ಗೋಗೋಕಿ, ಪಾರ್ಶ್ವನಾಥ ಈ ರೀತಿಯಾಗಿರ್ತಕ್ಕಂಥ ನೋಡಿ. ಪಾರ್ಶ್ವನಾಥನ ಎರಡು ಕೊಟ್ಟಿದ್ದಾರಲ್ಲ, ಸಾರಿ, ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರ. ಓಕೆ, ಮತ್ತೆ ರಿಪೀಟ್ ಆಯಿತು ನೋಡಿ. ವಿಶಾಖದತ್ತ ರಿಪೀಟ್ ಆಯ್ತಾ ನೋಡಿ. ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ಅಷ್ಟೇ ನಾನು ಟಾರ್ಗೆಟ್ ಮಾಡ್ತಾ ಇದ್ದೇನೆ. ವಿಶಾಖದತ್ತ ರಿಪೀಟ್ ಆಯ್ತಾ ನೋಡಿ. ಧನ್ವಂತ್ರಿ ವೈದ್ಯಶಾಸ್ತ್ರದ ಪಿತಾಮಹ, ಹರ್ಷವರ್ಧನ ಏನು, ಉತ್ತರ ಪಥೇಶ್ವರ, ಸ್ವಾಮಿ ವಿವೇಕಾನಂದ, ಸ್ವಾಮಿ ದಯಾನಂದ ಸರಸ್ವತಿ, ಶುದ್ಧಿ ಚಳುವಳಿ, ವಲ್ಲಭಭಾಯ್ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ, ಇದು ಗೊತ್ತಿರ್ತದೆ. ಮತ್ತೆ ರಿಪೀಟ್ ಆಗ್ತದೆ, ಮತ್ತೆ ರಿಪೀಟ್ ಆಗ್ತದೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಯಾವುದಪ್ಪ ಅದು? ವಿಶಾಖದತ್ತ ನೋಡಿ. ವಿಶಾಖದತ್ತ ಮತ್ತೆ ರಿಪೀಟ್ ಆಗಿದೆ. ಒಂದನೇ ಕೃಷ್ಣ ಮತ್ತೆ ರಿಪೀಟ್ ಆಗಿದೆ. ಗಂಗಾಧರ್ ರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ರಿಪೀಟ್ ಆಗಿದೆ. ಫಾಹಿಯಾನ ರಿಪೀಟ್ ಆಗಿದೆ. ವಿಶಾಖದತ್ತ ರಿಪೀಟ್ ಆಗಿರ್ತಕ್ಕಂಥದ್ದು.
ಇಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರಿಪೀಟ್ ಆಗಿದೆ, ಇನ್ನು ಯಾವುದು ರಿಪೀಟ್ ಆಗಿಲ್ಲ. ಓಕೆ, ಒಂದೊಂದು ಇವನ್ನೆಲ್ಲ ನೋಡ್ಕೊಂಬಿಟ್ರೆ ಆರಾಮಾಗಿ ಬರೀತೀರ. ಓಕೆ, ನೋಡ್ಕೊಳ್ಳಿ. ಮತ್ತೆ ರಿಪೀಟ್ ನೋಡಿ, ಒಂದನೇ ಕೃಷ್ಣ ರಿಪೀಟ್ ಆಗಿದೆ, ಗಂಗಾಧರ್ ರಾವ್ ದೇಶಪಾಂಡೆ ರಿಪೀಟ್ ಆಗಿದೆ, ಸರ್ ಸೈಯದ್ ಅಹ್ಮದ್ ಖಾನ್ ರಿಪೀಟ್ ಆಗಿದೆ, ಚಿಕ್ಕ ದೇವರಾಜ್ ಒಡೆಯರ್ ರಿಪೀಟ್ ಆಗಿದೆ, ರವಿಕೀರ್ತಿ ಆಗಿಲ್ಲ, ಹೊಸ ಕ್ವಶನ್. ಇದಿಷ್ಟು ಹೊಂದಿಸಿ ಬರೀ. ಇನ್ನೊಂದೆರಡಿದೆ, ತೋರಿಸ್ತಾ ಇದ್ದೇನೆ. ಇಲ್ಲಿ ಕುಜಲ್ ಕ್ಯಾಡ್ಪೈಸಸ್ ರಿಪೀಟ್ ಆಗಿದೆ ನೋಡಿ, ಪಂಪ ರಿಪೀಟ್ ಆಗಿದೆ ಅಲ್ವಾ. ಬಸವಣ್ಣವ್ರದ್ದು ನಿಮಗೆ ಗೊತ್ತಿರ್ತಕ್ಕಂಥದ್ದು ಬಸವೇಶ್ವರ ಅನುಭವ ಮಂಟಪ. ರಾಜನ್ ಅಂತಂದರೆ ಬುಡಕಟ್ಟಿನ ಮುಖ್ಯಸ್ಥ, ಕುಜಲ್ ಕ್ಯಾಡ್ಪೈಸಸ್ ಕುಶಾನ ದೊರೆ, ಕುಳುವಲಯ ಅಂತಂದರೆ ಅದೃಷ್ಟ ಪದ್ಧತಿ, ಪಂಪ ಆಗಿದೆ, ಮುಗಿಯಿತು. ಇಲ್ಲಿ ರಿಪೀಟ್ ಆಗಿರ್ತಕ್ಕಂಥದ್ದು ಚಿಕ್ಕ ದೇವರಾಜ್ ಒಡೆಯರ್, ಅದೇ ರೀತಿಯಾಗಿ ಮಯೂರವರ್ಮ ರಿಪೀಟ್ ಆಗಿಲ್ಲ, ಹೊಸ ಕ್ವಶನ್. ಒಂದನೇ ರಾಜ ರಾಜಚೋಳ ಬಂದಿರತಕ್ಕಂಥದ್ದು. ಇವೆಲ್ಲವೂ ಸಹ ಹೊಂದಿಸಿ ಬರೆಯಿರಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಕಾಲಾನುಕ್ರಮಣಿಕೆಯನ್ನು ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನೀವು ಆರಾಮಾಗಿ ಐದು ಅಂಕ ತೆಗೆದುಕೊಳ್ತೀರಾ. ಏನು ಓದೋ ಅವಶ್ಯಕತೆ ಇಲ್ಲ, ಇಲ್ಲಿ ಜಸ್ಟ್ ಒಂದು ಸಿಂಪಲ್ ಆಗಿ ಒಂದು ಅಂದಾಜಿನ ಮೇಲೆ ಬರೆಯುವಂಥದ್ದು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಾಲಾನುಕ್ರಮಣಿಕೆ ಅಂತಂದರೆ ಕ್ರೊನಾಲಜಿಕಲ್ ಯಾವ ರೀತಿ ಬರೆಯೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ಥರದ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಸಿಗುತ್ತೆ. ಧನ್ಯವಾದ ಸ್ನೇಹಿತರೆ.